ಬಟ್ ಅವರ ಸ್ಟ್ರಾಟಜಿ ನೀವು ಅನ್ಕೊಂಡ್ರೆ ಯಾಕೆ ಕಾರ್ತಿಕ್ ಸಂಗೀತ ಮೊದಲು ಚೆನ್ನಾಗಿರ್ಲಿಲ್ವಾ?
ಚೆನ್ನಾಗಿರ್ಲಿಲ್ವಾ?
ಇವಾಗ ದುಶ್ಮನ್ ಎಂತಕ್ಕೆ ಆಗಿದ್ದಾರೆ ಅಂದ್ರೆ ನೀವು ಅನ್ಕೊಂಡಿರ ಅವ್ರು ಆಚೆ ಬಂದ್ಮೇಲೆ ನೋಡ್ರಿ, ಜೊತೆಲಿ ಕೈ ಹಿಡ್ಕೊಂಡೆ ಮಾಲ್ಗಳಲ್ಲಿ ಓಡಾಡ್ತಾರೆ.
ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಮೇಡಮ್?
ಸಂಗೀತ ಗೆಲ್ಬೇಕು, ಗೆಲ್ತಾಳೆ, ಸ್ಟ್ರಾಂಗ್ ಇದ್ದಾಳೆ ಅವಳು.
ಏನಕ್ಕೆ ಮೇಡಮ್?
ನನಗೆ ಪ್ರತಾಪ್ ಗೆಲ್ಬೇಕು ಸರ್.
ಫೈನಲ್ ಆಗಿ ಯಾರು ಗೆಲ್ಬೇಕಣ್ಣ?
ವಿನಯ್ ಗೆಲ್ಬೇಕು ಅನ್ನೋ ಒಂದು ಹೋಪ್ ಇದೆ. ಅವ್ರ ಏಜ್ ತಕ್ಕಂಗೆ ಆಡಿದ್ದಾರೆ. ಅವಳ ಅಗ್ರೆಸಿವ್ನೆಸ್ ಅಷ್ಟೇ ಚೆನ್ನಾಗಿತ್ತು. ಇವತ್ತು ಸಂಗೀತ, ವಿನಯ್, ಇವರು ಕಾರ್ತಿಕ್ ಮೂರ್ ಜನ ಇಲ್ಲ ಅಂದ್ರೆ ಏನು ಇಲ್ಲ ಈ ಶೋ.
ಯಾಕೆ ಮೇಡಮ್ ಪ್ರತಾಪ್?
ಯಾಕೆ ಅಂದರೆ ನನಗೆ ತುಂಬ ಒಳ್ಳೆಯ ಒಳ್ಳೆಯವನು. ಅಂದರೆ ಅವನ ಮನಸ್ಸಲ್ಲಿ ಏನಿದೆ ನಂಗೆ ಗೊತ್ತಿಲ್ಲ, ಬಟ್ ಅವನು ನಮ್ಗೆ ಹಂಗೆ ಅನ್ಸೋದು ತುಂಬ ಒಳ್ಳೆ ಮನುಷ್ಯ ಅಂತ.
ಒಂದು ಹೆಣ್ಮಗಳಾಗಿ ಸ್ಟ್ರಾಂಗ್ ಇದ್ದಾಳೆ, ಗೆಲ್ತಾಳೆ, ಗೆಲ್ತಾಳೆ ಅಂತ ನಂಬಿಕೆ ನಮ್ಗಿದೆ. ಚೆನ್ನಾಗಿ ಆಟ ಆಡಿದಾಳೆ, ಯಾವ ಹುಡುಗರಿಗೂ ಏನು ಕಮ್ಮಿ ಇಲ್ಲ ಅನ್ನೋ ತರ ಆಟ ಆಡಿದಾಳೆ.
ಓಕೆ ಓಕೆ, ಈಗ ಪ್ರತಾಪ್ ಮತ್ತೆ ಸಂಗೀತ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ.
ಹಾ, ಗ್ರೂಪ್ ಏನಿಲ್ಲ, ಅವ್ರ ಗ್ರೂಪ್ ಏನ್ ಮಾಡ್ಕೊಂಡಿಲ್ಲ.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಓಕೆ
ಅವಳು ಅವನಿಗೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ತಾಳೆ ಅಷ್ಟೇ ಬಿಟ್ರೆ ಸಣ್ಣ ಪುಟ್ಟದ್ರಲ್ಲಿ ಗ್ರೂಪ್ ಏನಿಲ್ಲ,
ಹಾ ಓಕೆ
ಅಲ್ಲ, ಪ್ರತಾಪ್ ಅವ್ರಿಗೆ ಫಾಲೋವರ್ಸ್ ಜಾಸ್ತಿ ಅವ್ರೆ ಅಂತ ಅನ್ಬಿಟ್ಟು ಸಂಗೀತ ಅವ್ರ ಫ್ರೆಂಡ್ಶಿಪ್
ಹಾ ಓಕೆ
ಆ ತರ ಏನಿಲ್ಲ, ಆ ತರ ಏನ್ ಇಲ್ಲ ಇಲ್ಲ ಆ ತರ ಏನು ಇಲ್ಲ ಅನ್ಸ್ತಾ ಇದೆ ನಮ್ಗೆ.
ಮಾಡ್ಕೊಂಡಾರೆ ಅಂತ ಅನ್ಬಿಟ್ಟು ಹೇಳ್ತಿದ್ದಾರೆ ಎಲ್ಲಾರು.
ಅವಳು ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇದ್ದಾಳೆ, ಅವನೇನು ಸಜೆಷನ್ ಬೇಕಂದ್ರೆ ಅವನೇನಾದ್ರು ಕೇಳ್ತಾಳೆ, ಅವ್ರಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಆಟ ಆಡ್ತಾ ಇದ್ದಾರೆ ಅಷ್ಟೇ.
ಓಕೆ, ರನ್ನರ್ ಯಾರಾಗ್ಬೇಕು, ವಿನ್ನರ್ ಯಾರಾಗ್ಬೇಕು madam?
Pratap runner, winner Sangeetha.
Okay, winner Sangeetha. Hmm okay,
Madam, Sangeetha ಅವರು ಕಾರ್ತಿಕ್ ಎಲ್ಪ್ ತಗೊಂಡೇ ಬಂದ್ರು, ಈಗ ಬಿಟ್ಬಿಟ್ಟಿದ್ದಾರೆ. ಈಗ ಏನ್ ಹೇಳ್ತೀರಾ ಮೇಡಮ್?
ಎಲ್ರು ತಗೊಂಡೇನ್ ಬಂದಿಲ್ಲ ಅನ್ಸ್ತಾ ಇದೆಪ್ಪ ನನಗೆ.
ಹಾ, ಅಲ್ಲ, ಫ್ರೆಂಡ್ಶಿಪ್ ಅಲ್ಲಿ ಚೆನ್ನಾಗಿದ್ರು.
ಆ ತರ ಅವಳು ಮೊದ್ಲಿಂದ ಹಾ ಫ್ರೆಂಡ್ಶಿಪ್ ಇದ್ರು, ಅವ್ನ್ ಅವರು ಸ್ವಲ್ಪ ಇದಾದ್ರಲ್ಲ, ಯಾರು ಕಾರ್ತಿಕ್ನು ಫಸ್ಟ್ ಚೆನ್ನಾಗೇ ಇದ್ರು, ಆಮೇಲೆ ಅವರು ಒಬ್ಬರು ಒಬ್ರು ಆದ್ಮೇಲೆ ಒಬ್ರು ಫ್ರೆಂಡ್ಶಿಪ್ ಬೆಳ್ಸಕ್ ಸ್ಟಾರ್ಟ್ ಮಾಡಿದ್ರು.
ಹೌದು. ಹಾ ಮೇಡಮ್, ಕಾರ್ತಿಕ್ ಫಸ್ಟ್ ಸಂಗ ನಮ್ರತನ ಇದ್ ಫ್ರೆಂಡ್ ಮಾಡ್ಕೊಂಡ್ರು, ಮತ್ತೆ ಸಂಗೀತನ ಮಾಡ್ಕೊಂಡ್ರು, ಮತ್ತೆ ಇವಾಗ ಆ, ತುಕಾಲಿ ಮತ್ತೆ ಇವ್ರನ್ನ ಮಾಡ್ಕೊಂಡಿದ್ದಾರೆ.
ಅದೇ
ಏನ್ ಹೇಳ್ತೀರಾ ಮೇಡಮ್?
ಗೇಮ್ ಅಂತ ಬಂದಾಗ ಹಂಗೆ ಆಗುತ್ತೆ, ಒಬ್ರಿಂದ ಒಬ್ರಿಂದ ಒಬ್ರು ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ.
ಓಕೆ.
ಆಮೇಲೆ ಒಂಚೂರು ಗೇಮ್ ಬಂದಾಗ ಫೈಟ್ ಸ್ಟಾರ್ಟ್ ಆಗುತ್ತೆ, ಆವಾಗ ಒಬ್ಬೊಬ್ರು ಬೇರೆ ಬೇರೆ ಆಗ್ತಾರೆ ಅಷ್ಟೇ.
ಹೊರಗಡೆ ಹೊರಗಡೆ ಹೋದ್ರೆ ನಾನು ಇಷ್ಟು ಪಟ್ಟು ದಿವಸ ಪಟ್ಟಿದ ಶ್ರಮ ಎಲ್ಲ ವ್ಯರ್ಥ ಆಗುತ್ತೆ ಅಂತ ಗೊತ್ತು.
ಹೌದು.
ಇವ್ರು ಎಂತ ಟ್ರಿಗರ್ ಮಾಡ್ತಾರೆ ಗೊತ್ತಾ? ಅಟ್ಲೀಸ್ಟ್ ಕೈ ಮಾಡ್ಬಿಟ್ಟು ಆಚೆ ಹೋದ್ರೆ ನಮ್ ಇಷ್ಟಲ್ಲಿ ಯಾರು ಒಬ್ರು ಚಾನ್ಸ್ ಸಿಗುತ್ತೆ ಅನ್ನೋ ಒಂದು ಸ್ಟ್ರಾಟಜಿ ಅಷ್ಟೇ.
ಹಾ, ಹೌದು.
ಅದು ಬಿಟ್ರೆ ಬೇರೆ ಏನಿಲ್ಲ
ಈಗ ಪ್ರತಾಪ್ ಸೊ ಕಾರ್ತಿಕ್ ಇವ್ರ ಬಗ್ಗೆ ಮಾತಾಡ್ತಾರೆ, ಅಂದ್ರೆ ಅವ್ರ ವ್ಯಕ್ತಿತ್ವದ ಬಗ್ಗೆ, ಅವ್ರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾರೆ.
ವಿನಯ್ ಬಗ್ಗೆ ವಿನಯ್ ಬಗ್ಗೆ
ಸರ್. ಹೇಳ್ತಾರಲ್ವ, ಟ್ರಿಗರ್ ಮಾಡಿ ನನ್ನ ಮೇಲೆ ಕೈ ಮಾಡಿದ್ರೆ ಹೊರಗಡೆ ಹೋದ್ರೆ ನನ್ ಗೆಲ್ಬೋದು ಅನ್ನೋ ಒಂದು ಸ್ಟ್ರಾಟಜಿ ಅಷ್ಟೇ.
ಹಾ, ಹೌದು.
ಅವ್ನ್ ಕೆಟ್ಟವ್ನು ಇವ್ನ್ ಕೆಟ್ಟವಲ್ಲ, ದುಡ್ಡಿನ ಮುಂದೆ ಯಾರು ಕೆಟ್ಟವರಲ್ಲ. ಅವ್ರವ್ರ ಬದುಕೋದು ಅವ್ರು ನೋಡ್ತಾರೆ.
ಓಕೆ
ಇಲ್ಲ ಅವ್ರು ಆಡ್ತಾ ಇರೋದೆಲ್ಲ ಒಂದೇನೆ. ಒಟ್ಟಾಗ ಒಂದ್ ಏಜಿಗೆ ತಕ್ಕದಂಗೆ ಯೋಚನೆ ಮಾಡಿದ್ರೆ ವಿನಯ್ ಓಕೆ, ಅಲ್ಲಿ ಎಲ್ರೂ ಓಕೆನೆ, ಬಟ್ ದುಡ್ಡುಗೋಸ್ಕರ ಪ್ಲಾನ್ ಮಾಡಿ ಆಡ್ತಾ ಇದಾರೆ ಅಷ್ಟೇ.
ಓಕೆ ಓಕೆ ಸಂಗೀತ ವೋಟಿಂಗ್ಗೋಸ್ಕರ ಪ್ರತಾಪ್ ಫ್ರೆಂಡ್ಶಿಪ್ ಮಾಡಿದಾರಾ?
ಸರ್ ನೀವ್ ಅನ್ಕೊಂಡಿದ್ದೀರ ಅಷ್ಟೇ, ಅಲ್ಲಿ ಆಚೆ ಸ್ಟ್ರಾಟಜಿ ಗೊತ್ತಿದೆ, ಈಚೆ ಸ್ಟ್ರಾಟಜಿ ಗೊತ್ತಿದೆ.
ಓಕೆ,
ನೀವು ಮಂತ್ಲಿ ಮಂತ್ಲಿ ವೀಕ್ಲಿ ವೀಕ್ಲಿ ಏನ್ ನಡೆಯುತ್ತೋ ಅದು ವೋಟಿಂಗು ಅದೆಲ್ಲ ಅವ್ರು ಹೇಳ್ತಾ ಇರ್ತಾರೆ ಗೊತ್ತಾ?
ಹೌದು
ಅಲ್ಲಿ ಇಷ್ಟೆಲ್ಲ ತಿಳಿದು ಅವ್ರು ಇಷ್ಟು ಪೊಸಿಷನ್ ಬಂದಿರೋ ಗೊತ್ತಾಗಲ್ವಾ ಯಾರ್ಯಾರು ಏನೇನು ಅಂತ?
ಹೌದು.
ಬಟ್ ಇವಾಗ ನೀವೆಲ್ಲ ನೋಡಿ ಒಬ್ರಿಗೊಬ್ರು ಮಾತಾಡಿ ಕಾಮೆಂಟ್ ಮಾಡ್ಲಿ, ಟಿ ಆರ್ ಪಿ ಬೆಳೀಲಿ ಅಂತ ಅವ್ರು ಮಾಡ್ತಿದ್ದಾರೆ.
ಓಕೆ.
ಬಟ್ ಅಗ್ರೆಸಿವ್ ಅಂದ್ರೆ ಸ್ಟಾರ್ಟಿಂಗು ನೀವು ಟ್ವೆಂಟಿ ಫೋರ್ ಅವರ್ ನಡೆಯೋದು ಅವ್ರು ತೋರ್ಸಲ್ಲ, ನಿಜನಾ? ಹೊರಗಡೆ ಬಂದಿರೋ ಕಂಟೆಸ್ಟೆಂಟ್ ಹೇಳ್ತಾರೆ ಸರ್ ಅಲ್ಲಿ ಟ್ವೆಂಟಿ ಫೋರ್ ಅವರ್ ಏನ್ ನಡೆಯೋದು ತೋರ್ಸಲ್ಲ ಅಂತ. ಟಿ ಆರ್ ಪಿ ಯಾವ್ದು ಬೇಕು ಅದನ್ನ ಮಾತ್ರ ಟಿವಿಯಲ್ಲಿ ಹೈಲೈಟ್ ಆಗಿ ತೋರ್ಸಿದ್ದಾರೆ. ಸುದೀಪ್ ಸಾರು ಯಾವಾಗ ಯಾರ ಬಾಯಲ್ಲಿ ಏನ್ ತೆಗಿಸ್ಬೇಕು ಎಲ್ಲ ಅವ್ರಿಗೆ ಗೊತ್ತಿದೆ, ತೆಗಿಸ್ತಾ ಇದ್ದಾರೆ. ಅಲ್ಲಿ ಎಲ್ರ ಮುಖಾನ ಆಚೆ ಬಂದಿದೆ. ಮೈನ್ ಇದೇನು ಗೊತ್ತಾ, ಫೈನಲ್ ಗೊತ್ತಾಗ್ಬಿಡುತ್ತೆ ನಿಮ್ ಕ್ಲೀನ್ ಪಿಕ್ಚರ್ ಏನು ಅಂತ.
ರನ್ನರ್ ಯಾರಾಗ್ಬೇಕು, ವಿನ್ನರ್ ಯಾರಾಗ್ಬೇಕು?
ಸರ್ ರನ್ನರ್ ಗೊತ್ತಿದ್ದಂಗೆ ಸಂಗೀತ ಆಗ್ಬೇಕು, ಒಂದ್ ಲೇಡಿಯಾಗಿ ಆಗ್ಬೇಕು.
ಓಕೆ,
ಯಾಕಂದ್ರೆ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ, ಸುಳ್ಳು ಹೇಳ್ಬಾರ್ದು.
ಹೌದೌದು
ಟಿ ಆರ್ ಪಿಗೋಸ್ಕರ ಇದ್ ಮಾಡಿದ್ದಾರೆ ಇದ್ ಮಾಡಿದ್ದಾರೆ ಅಂತ.
ಹೌದು. ಓಕೆ
ನೀವು ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳಲ್ಲ, ಅವ್ರು ಆಚೆ ಬಂದಿದ್ದಾರೆ.
ಹ್ಮ್ ಹ್ಮ್
ವರ್ತೂರ್ ಸಂತೋಷ್ ಅವರು ಒಳ್ಳೆ ಆಚೆ ಅವ್ರ ಸ್ಪೀಚ್ ನೋಡ್ರೆ ನಾನು ಫ್ಯಾನ್ ಒಂದ್ ಟೈಮಲ್ಲಿ.
ಓಕೆ
ಹಳ್ಳಿಕಾರ್ ಬಗ್ಗೆ ಅವ್ರು ಕೊಡ್ತಾ ಇದ್ದ ಸ್ಪೀಚ್ಗೆ ತುಂಬಾ ಸಖತ್ತಾಗಿ ಮಾಡ್ತಾ ಇದ್ರು. ಒಳಗಡೆ ಹೋಗಿ ಏನಾದ್ರು ಗೊತ್ತಾ, ಸೇಫ್ ಝೋನ್ ಹೋದ್ರು.
ಹ್ಮ್ ಹ್ಮ್
ಆಮೇಲೆ ಅವ್ರು ಡಾಲರ್ದು ಪ್ರಾಬ್ಲಮ್ ಆಯ್ತು, ಅದು ಇದು ಪ್ರಾಬ್ಲಮ್ ಆಯ್ತು, ಓಕೆ ಅವ್ರು ಬಂದ್ರು. ಬಟ್ ಆಮೇಲೆ ಏನಾಯ್ತು ಅಂತಂದ್ರೆ ಆಮೇಲೆ ಫುಲ್ ಸೈಲೆಂಟ್ ಆಗ್ಬಿಟ್ರು, ಹೋಗ್ಬೇಕು ಹೋಗ್ಬೇಕು ಅಂತ. ಅದು ಎಂತವ್ರು ಬಂದ್ಬಿಡುತ್ತೆ. ಸ್ಟೇಷನ್ಗೆ ಹೋದಾಗ ನಾಲ್ಕು ಗೋಡೆ ಮಧ್ಯೆ ಇರುತ್ತಲ್ಲ, ನಾವು ಅನುಭವಿಸಿದೀವಿ, ನಮಗೂ ಗೊತ್ತಾಗುತ್ತೆ, ಮಂಕ್ ಮಾಡ್ಬಿಡುತ್ತೆ ನಮ್ ಲೈಫ್ ಹಿಂಗಾಗೋಯ್ತಲ್ಲ ಅಂತ. ಆ ಮಂಕಲ್ ಆಡೋರು ಆಮೇಲೆ ಹೊರಗಡೆ ಹೋಗಿದ್ರು, ಅವ್ರಿಗೆ ಅಷ್ಟು ಕ್ಲಾರಿಟಿ ಗೊತ್ತಿಲ್ಲ. ಬಟ್ ಅವ್ರು ಒಳ ಹೊರಗಡೆ ಮಾಡ್ರಲ್ಲ ನೀವು ಸುದ್ದಿ ಚಾನಲ್ ಅದು ಇದ್ರಲ್ಲಿ ಅಷ್ಟು ಕ್ಲಿಯಾರಿಟಿ ಸ್ಪೀಚ್ ಇದ್ರಲ್ಲಿ ಬಂದಿಲ್ಲ.
ಓಕೆ ಓಕೆ
ಅವನೆಲ್ಲರ ಹತ್ರನೂ ಒಂದು ನೀಟಾಗಿ ಮಾತಾಡ್ತಾನೆ ಒಂದು ಅದೊಂದು.
ಮೇಡಮ್, ಸ್ಟಾರ್ಟಿಂಗ್ ಇಂದನೂ ಆಟ ಆಡ್ಕೊಂಡ್ ಬಂದಿಲ್ಲ, ಈ ನಡುವೆ ಆಟ ಆಡ್ತಿದ್ದಾರೆ ಪ್ರತಾಪ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಸರ್, ಆಡಿದ್ದಾರೆ ಸರ್ ಅವರು.
ಓಕೆ,
ಬಟ್ ಹೈಲೈಟ್ ಆಗಿ ತೋರಿಸಿದಂದ್ರೆ ಸಂಗೀತ ಇವ್ರನ್ನ ಅಷ್ಟೇ, ಪ್ರತಾಪ್ ಇವ್ರನ್ನ, ಇನ್ನೊಬ್ಬ ಇನ್ನೊಬ್ರು ಇದಾರಲ್ಲ ವಿನಯ್ ವಿನಯ್ ಅವ್ರನ್ನ, ಅವ್ರಿಬ್ರು ತುಂಬಾ ಜ- ಜಗಳ ಅದಿರ್ತಿತ್ತಲ್ಲ ಅದಕ್ಕೆ. ಬಟ್ ಅವರು ಆಡಿದ್ದಾರೆ ಸರ್ ಪಾಪ, ಇಲ್ಲ ಅಂದಿಲ್ಲ. ಬಟ್ ಕಾರ್ತಿಕ್ ತುಂಬಾ ಚೆನ್ನಾಗಿ ಹಾಡ್ತಿದ್ರು ಅವಾಗ ಸ್ಟಾರ್ಟಿಂಗ್ ಅಲ್ಲಿ.
ಪ್ರತಾಪು ಹಾ ಹೌದು. ಓಕೆ, ಪ್ರತಾಪು ವಿನಯರ.
ಇಬ್ರಿದ್ದಾರೆ ಸರ್, ಕಾರ್ತಿಕ್ ಇವರು ಮತ್ತೆ ಪ್ರತಾಪ್, ಇಬ್ರಲ್ಲಿ ಒಬ್ರು ಗೆದ್ರೆ ಒಳ್ಳೇದು, ಖುಷಿನೇ ನಮ್ಗೆ.
ಓಕೆ, ಸಂಗೀತ್ ಅವರು ವೋಟಿಂಗ್ಗೋಸ್ಕರ ಪ್ರತಾಪ್ ಫ್ರೆಂಡ್ಶಿಪ್ ಮಾಡಿದಾರಾ ಇಲ್ವಾ?
ಇಲ್ಲ ಸರ್, ಆ ತರ ಏನಿಲ್ಲ. ಅವ್ರಿಗೂ ಫ್ಯಾನ್ ಫಾಲೋವರ್ಸ್ ಇದಾರೆ, ಯಾಕೆಂದ್ರೆ ಅವರು ಎರಡ್ ಮೂರ್ ಫಿಲಿಂ ಮಾಡಿದಾರಲ್ವಾ, ಆ, ಮಾಡಿದಾರೆ ಹಂಗ.
ಓಕೆ ಓಕೆ
ಡ್ರೋನ್ ಪ್ರತಾಪ್ ಅವರು ಅಂದ್ರೆ ಫೈನಲ್ ಹೋಗೋದಕ್ಕೆ ಅರ್ಹರಲ್ಲ ಅಂತ ಅನ್ಬಿಟ್ಟು ನಿನ್ನೆ ಎಲ್ಲ ಹೇಳಿದ್ರು ನಿನ್ನೆ ಟಾಸ್ಕ್ ಅಲ್ಲಿ.
ಹ್ಮ್ ಹೌದು ಹೌದು ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಇಲ್ಲ ಸರ್, ನನ್ಗೂ ಒಂಥರ ಬೇಜಾರಾಯ್ತು, ಬಟ್ ಅವರು ಇದಾರೆ ಸರ್.
ಓಕೆ, ಟಾಪ್ ಟೂ ಯಾರು ಬರ್ಬೇಕು ಮೇಡಮ್?
ಟೂ ಅಂದ್ರೆ ಏನೋ ಸಂಗೀತನ ಗೆಲ್ಬೇಕು ಗೆಲ್ತಾರೆ ಅಂತ ಇದಾರೆ ಲೇಡೀಸ್, ಈ ಸರಿ ಬರ್ಬೋದು ಅಂತ ಗೊತ್ತಿಲ್ಲ ಏನಾಗುತ್ತೆ ಅಂತ.
ಹಾ ಓಕೆ.
ನಿಮ್ಗೆ ಯಾರು ಮೇಡಮ್, ಯಾರು ಗೆಲ್ಬೇಕು?
ನನ್ ಪ್ರತಾಪ್ ಮತ್ತೆ ಕಾರ್ತಿಕ್ ಅಲ್ಲ, ಕಾರ್ತಿಕ್ ಇಬ್ರಲ್ಲಿ ಒಬ್ರು ಬಂದ್ರೆ ಒಳ್ಳೇದು.
ಓಕೆ.